ನೀವು KAS exam ಬರ್ದಿದ್ರಾ?
ಹೌದು, ಬರ್ತೀವಿ.
ಪ್ರಿಲಿಮ್ಸ್ ಎಷ್ಟು ಸರಿ ಬರ್ದಿದ್ದು?
ಹೌದು. ಸೆಕೆಂಡ್ ಟೈಮ್, ಅಂದರೆ ಒಂದೇ ಎಕ್ಸಾಮ್ ಎರಡು ಸತಿ ಬರ್ದಿದ್ದೀವಿ.
ಓಕೆ, ಎಷ್ಟು ವರ್ಷದಿಂದ ಓದ್ತಾ ಇರೋದು?
ಫ್ರೀ ಎಕ್ಸಾಮ್. ನಾನು ಒಂದು 2-2.5 years ಓದ್ತಾ ಇದ್ದೀನಿ.
ಓಕೆ.
ಸೊ ನಾನು ಬಂದಿದ್ದೇನು ಅಂತಂದರೆ, ಗೌರ್ಮೆಂಟ್ ನೋಟಿಫಿಕೇಶನ್ಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಾಗಿದೆ ಆಮೇಲೆ ನಾವೇನಾದ್ರು ಗೌರ್ಮೆಂಟ್ಗೆ ಎಕ್ಸಾಮ್ಗೆ ಹೋದಾಗ ಜನಗಳು ಸರ್ವ್ ಮಾಡೋದು ಅಂತ ಬಂದ್ವಿ.
ಹ್ಮ್
ಬೇಸಿಕಲಿ ನಾನು ಇಂಜಿನಿಯರಿಂಗು. ಸೊ ಅದಾಗಿದೆ ಆಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ already they earning like 80,000, 70,000 ಆ ಥರ ಇದೆ.
ಹ್ಮ್
ನಾನು ಕಾಲೇಜಲ್ಲಿ ಪ್ಲೇಸ್ಮೆಂಟ್ ಆಗಿತ್ತು, ಬೇಡ ಅಂತ ಬಿಟ್ಟು ನಾನೇನಾದ್ರು ಜನಗಳಿಗೋಸ್ಕರ ಮಾಡಬೇಕು, ಮನಿ ಒಂದೇ ಮೋಟಿವೇಶನ್ ಆಗಿ ಇಟ್ಕೋಬಾರ್ದು ಅಂತ ಅಂದ್ಬಿಟ್ಟು ನಾವೆಲ್ಲ ರೈತರ ಮಕ್ಕಳು.
ಹ್ಮ್ ಹ್ಮ್ ಓಕೆ.
ಸೊ ಅಲ್ಲಿ ತುಂಬ ಕಷ್ಟಗಳು ನೋಡಿರ್ತೀವಿ ನಾವು.
ಹ್ಮ್ ಹ್ಮ್
ಅದಾಗಿದೆ ಆಮೇಲೆ ಅದೇ ಕಷ್ಟಗಳು ಸಮಾಜದಲ್ಲಿ ಎಲ್ಲರಿಗೂ ಆಗಬಾರ್ದು. ನಾನು ಎಲ್ಲಾರು ಒಂದು ಕಡೆ ಇದ್ದಾಗ ಅಟ್ಲೀಸ್ಟ್ ನನ್ನ ಕೈಲಾದಷ್ಟು ಜನಗಳು ಒಳ್ಳೇದು ಮಾಡಬೇಕು ಅಂತ ಬಂದಿದ್ದೀನಿ.
ಹ್ಮ್
ಜಸ್ಟ್ ನಾನು ಸ್ಟಾರ್ಟ್ ಮಾಡಿದಾಗ ನನಗೆ ಎಷ್ಟು 23 ಇಯರ್ಸ್, ಈಗ 25, 26 ಆಗ್ತಾ ಬರ್ತಿದೆ.
ಹ್ಮ್ ಹ್ಮ್ ಓಕೆ.
ಸೊ ನಾನು ಇವರು ನೋಟಿಫಿಕೇಶನ್ ಒಂದು ಮಾಡ್ತಾ ಇಲ್ಲ.
ಹ್ಮ್
ಈಗ ನನಗೆ ಒಂದು ನೋಟಿಫಿಕೇಶನ್ ಸಿಕ್ಕಿದ್ರೆ, ಇಲ್ಲ ಕರೆಕ್ಟಾಗಿ ರಿಸಲ್ಟ್ಸ್ ಕೊಟ್ಟಿದ್ರೆ 1ರಿಂದ 2 ವರ್ಷದಲ್ಲಿ ನಾನು 25, 26 ಹೋಗ್ತಿದ್ದೆ.
ಹ್ಮ್ ಹ್ಮ್
ನಾನು ಹೆಂಗಾಗಿದ್ದಾಗ ಏನು ಅಂದರೆ, ನಂಗೆ ಒಳ್ಳೊಳ್ಳೆ ಆಶಯಗಳಿರುತ್ತೆ, ನಮ್ಮ ದೇಶದ ಬಗ್ಗೆ ಒಳ್ಳೆ ಕನ್ಸ್ಕೊಂಡಿರ್ತೀವಿ, ಇದೇ ಥರ ಮಾಡಬೇಕು ನಮ್ಮ ರಾಜ್ಯನ, ಇಲ್ಲ ಇದೇ ಥರ ಸಮಾಜದ ಜನಗಳಿಗೆ ಮಾಡಬೇಕು ಅಂತ ಇದಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಾನು ಏಜ್ ಆಗ್ತಾ ಆಗ್ತಾ ಏನಾಗುತ್ತೆ, ನನ್ನ ಎನರ್ಜಿ ಕಮ್ಮಿ ಆಗ್ತಾ ಹೋಗುತ್ತೆ. ಎನರ್ಜಿ ಕಮ್ಮಿ ಆದಾಗ ಏನಾಗುತ್ತೆ, ಎಂಥೂಸಿಯಾಸಮ್ ಕಮ್ಮಿ ಆಗ್ತಾ ಬರುತ್ತೆ.
ಹೌದು.
ಸೊ ನಾನು ಏನು ಮಾಡೋಕ್ಕಾಗುತ್ತೆ?
ಹ್ಮ್ ಹ್ಮ್
ಈಗ ಇರೋ ಒಂದು 45-50 ವರ್ಷ ಆಫೀಸರ್ಸ್ನ ಕೇಳಿದಾಗ ಏನೋ ನಡ್ಕೊಂಡು ಹೋಗ್ತಾ ಐತೆ, ನಾವು ಹಂಗೆ ಮಾಡ್ತೀವಿ ಅಂತಂತಾರೆ. ಅದು ಯಂಗ್ ಅಂಡ್ ಡೈನಾಮಿಕ್ ಆಫೀಸರ್ನ ಕೇಳಿ ನಾನು ಚೇಂಜ್ ಮಾಡ್ತೀನಿ.
ಹ್ಮ್ ಹ್ಮ್
ಈಗ ನಾನು ಅದೇ ಥರನೇ ಬಂದಿರೋದು. ಈಗಿರೋ ಮನ್ಸೆಟ್ ಅದೇ ಥರನೇ ಇದೆ, ಏನಾದ್ರು ಮಾಡಬೇಕು, ಚೇಂಜ್ ಮಾಡಬೇಕು.
ಹ್ಮ್
ಬಟ್ ಏಜ್ ಆಗ್ತಾ ಆಗ್ತಾ ಏನು ಮಾಡೋಕ್ಕಲ್ಲ, ಅದು ಎನರ್ಜಿ ಆಟೋಮೆಟಿಕಲಿ ಹ್ಯೂಮನ್ ನೇಚರ್ ಅದೇ ಥರ ಇದೆ.
ಹ್ಮ್ ಹ್ಮ್
ಈ ಸರ್ಕಾರ ಈ ಥರ ಮಾಡ್ತಾ ಮಾಡ್ತಾ ಹೋದಾಗೆಲ್ಲ ನಾನು ಏನು ಮಾಡೋಕ್ಕಾಗುತ್ತೆ?
ಹ್ಮ್ ಹ್ಮ್
ಅದಾಗಿದೆ ಅವ್ರು ಏನು ಮಾಡ್ತಾರೆ, ಏಜ್ ಆಗ್ತಾ ಇರುತ್ತೆ, ಲೈಫಲ್ಲಿ ಸೆಟ್ಲ್ ಆಗಿರಲ್ಲ. ಏನು ಮಾಡ್ತಾರೆ ಅವಾಗ, ಏನು ಮಾಡ್ತಾರೆ, ಸರ್ವಿಸ್ ಅನ್ನೋದು ಬಿಟ್ಟು ಫ್ಯಾಮಿಲಿ ಕಡೆ ಕಾನ್ಸಂಟ್ರೇಟ್ ಮಾಡಕ್ಕೆ ಸ್ಟಾರ್ಟ್ ಆಗ್ತಾರೆ.
ಹ್ಮ್
ಆಗ ಕರಪ್ಷನ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹೌದು.
ಸೊ ಬೇಸಿಕ್ ಆಗಿ ಸರ್ಕಾರ ಏನು ಅರ್ಥ ಮಾಡ್ಕೋಬೇಕು ಅಂದ್ರೆ, ಕ್ಯಾಚ್ the Meng, ಹೆಂಗಾಗಿರೋ ಆಫೀಸರ್ನ ಕ್ಯಾಚ್ ಮಾಡಿ, ಅವರಿಗೆ ನೀವು ಕರೆಕ್ಟಾಗಿರೋ ಅಂತ ಒಂದು ಡೈರೆಕ್ಷನ್ ಸಿಕ್ಕಿದಾಗ, ನಾನು ತುಂಬ ಯಂಗಾಗಿ ಸೆಟ್ಲ್ ಆದಾಗ ಏನಾಗುತ್ತೆ, ದುಡ್ಡು ಮಾಡಬೇಕು ಅನ್ನೋ ಮೈಂಡ್ ಸೆಟ್ ಇಲ್ಲ, ಸರ್ವಿಸ್ ಮಾಡಬೇಕು ಅನ್ನೋ ಮೈಂಡ್ ಸೆಟ್ ಜಾಸ್ತಿ ಬರುತ್ತೆ.
ಹ್ಮ್ ಹ್ಮ್
ಅವಾಗ ತುಂಬ ಏನು 20-22 ವರ್ಷಕ್ಕೆ ರನ್ನಿಂಗ್ ಸ್ಟಾರ್ಟ್ ಮಾಡಿದೆ, 30 ವರ್ಷ ನಾನು ವೆಲ್ ಸೆಟ್ಲ್ ಆಗ್ತೀನಿ.
ಓಕೆ.
ಅದಾದ್ಮೇಲೆ ನಾನು ಇನ್ನೊಂದು ಮತ್ತೊಂದು ಮಾಡಿದಾಗ ಸರ್ವಿಸ್ ಕಡೆ ಮಾತ್ರ ಗಮನ ಕೊಡ್ತಾ ಹೋಗ್ತೀನಿ.
ಹ್ಮ್ ಹ್ಮ್
ಅರೆ ನಾನು ಸೆಲೆಕ್ಟ್ ಆಗದೆ 35 ವರ್ಷಕ್ಕೆ ಅಂದಮೇಲೆ ಅವಾಗ ನಾನು ಮದುವೆ ಮಾಡ್ಕೋಬೇಕು.
ಹ್ಮ್
ನಾನು ನೆಕ್ಸ್ಟ್ ನಮ್ಮ ಅಪ್ಪ ಅಮ್ಮನಿಗೆ ಅಷ್ಟು ಹುಷಾರಿಲ್ಲಂಗೆ ಆಗಿರುತ್ತೆ. ಇಲ್ಲ ಇನ್ನೊಂದು ಯಾರೋ ನನ್ನ ನಂಬ್ಕೊಂಡು ನಮ್ಮ ಅಣ್ಣ ತಮ್ಮ ಅವ್ರು ನನಗೋಸ್ಕರ ದುಡಿತಾ ಇರ್ತಾರೆ.
ಹ್ಮ್
ನನ್ನ ತಮ್ಮ ಅಮ್ಮ ಏನೋ ಮಾಡ್ಕೊಂಬರ್ತಾರೆ, ನಂಬಿಕೆಯಿಂದ ದುಡಿತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆಲ್ಲಾನು ಮತ್ತೆ ಮಾಡೋಕಂದ್ರೆ ದುರಾಸೆಗಳು ಸ್ಟಾರ್ಟ್ ಆಗುತ್ತೆ.
ಹೌದು.
ಸೊ ಅವಾಗ ಏನಾಗುತ್ತೆ, ನಾವು ಸರ್ವಿಸ್ ಮಾಡೋಕ್ಕಿಂತ ಈ ಕಡೆ ಹೋಗುತ್ತೆ ಇದಾಗುತ್ತೆ. ಇದು ನಾನು ಹೇಳ್ತಿರೋದು ಅದು ಆಸ್ಪಿರೆಂಟ್ ಇದೆ ಮಾತಾಡಬಾರ್ದು ನಾನು, ಬಟ್ ಫ್ಯಾಕ್ಟ್ ಅದೇ ಥರ ಆಗುತ್ತೆ.
ಹ್ಮ್ ಹ್ಮ್
ಹ್ಯೂಮನ್ ನೇಚರ್ ಅನ್ನೋ ಒಂದು ಇರುತ್ತಲ್ವ, ಇದು ನಾನು ಸರ್ವಿಸ್ ಮಾಡಬೇಕು ಅಂತಿರೋದು, that is also human nature.
ಹ್ಮ್ ಹ್ಮ್ Okay.
ಅದಾಗಿದ್ದಾದ್ಮೇಲೆ ನನ್ನ ಫ್ಯಾಮಿಲಿ ಚೆನ್ನಾಗಿರ್ಬೇಕು, ಅದು ಹ್ಯೂಮನ್ ನೇಚರ್.
ಹ್ಮ್ ಹ್ಮ್ ಹ್ಮ್
ಅಲ್ಟಿಮೇಟ್ ಆಗಿ ನೀವೇ ಆಗಿ ಏನು ಮಾಡ್ತೀರಾ? ಫಸ್ಟ್ ಹೆಂಗಾಗಿದೆ ಏನು ಮಾಡಿ ಜನಗಳ ಬಗ್ಗೆ ಯೋಚನೆ ಮಾಡ್ತಾ ಹೋಗ್ತೀವಿ. ವಯಸ್ಸಾಗ್ತಾ ಆಗ್ತಾ ಸಮಸ್ಯೆಗಳು ಜಾಸ್ತಿ ಆದಾಗ ಏನು ಮಾಡಿ, ನಾನು ನಾ ಇದ್ರೆ ಸಾಕಪ್ಪ ಅನ್ನೋ ಥರ ಹೋಗುತ್ತೆ. ಸೊ ಈ ಎಲ್ಲ ಪ್ರಾಬ್ಲಮ್ಗಳಿಗೂ ಯಾವತ್ತೇ ಆಗಲಿ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ, ಬೇಸ್ ರೂಟ್ ಏನಿದೆ ಅಲ್ಲಿ ಕಂಡುಹಿಡಿಬೇಕು.
ಹೌದು.
ಸೊ ನನ್ಗೆ ಅರ್ಥ ಆಗಿರೋದೇನು ಅಂತಂದ್ರೆ, ನಾನು ಎರಡು ಎರಡು ವರ್ಷದ ಓದ್ತಿದ್ದೀನಿ.
ಹ್ಮ್ ಹ್ಮ್
ಈಗ ನನಗೂ ಇರುತ್ತಲ್ಲ ಕಂಪ್ಯಾರಿಸನ್, ನನ್ನ ಫ್ರೆಂಡ್ಸ್ ಎಲ್ಲ ಫಾರಿನ್ಗೆ ಹೋಗಿ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಡೀಸೆಂಟಾಗಿ ಅರ್ನ್ ಮಾಡ್ತಿದ್ದಾರೆ, ಒಳ್ಳೆ ಬೈಕ್ ತಗೊಂಡಿದ್ದಾರೆ, ಒಳ್ಳೆ ಗರ್ಲ್ ಫ್ರೆಂಡ್ಸ್ ಇದ್ದಾರೆ, ವೀಕೆಂಡ್ ಎಲ್ಲ ಪಬ್ ಎಲ್ಲ ಪಾರ್ಟಿ ಮಾಡಿ. ಓಕೆ, ನಾವೆಲ್ಲ ಸ್ಯಾಕ್ರಿಫೈಸ್ ಮಾಡಿ ಕೂತಿದ್ದೀವಿ. ನಾನೊಬ್ಬ ಅಂತ ಹೇಳ್ತಿಲ್ಲ, ಇದೇ ಥರ ನನ್ನ ಫ್ರೆಂಡ್ಸ್ ತುಂಬ ಜನ ಇದ್ದಾರೆ. ಇವಾಗ ನನ್ನ ಫ್ರೆಂಡ್ ಒಬ್ರು ಯಾವುದೋ ಆಗಿದ್ದಾರೆ, 34 ಇಯರ್ಸ್, ಮದುವೆ ಆಗಿಲ್ಲ.
ಹ್ಮ್
ಈ ಕೆಲಸ ಏನು ಮಾಡ್ತಾರೆ? 34 ವರ್ಷಕ್ಕೆ ಸೆಟ್ಲ್ ಆಗಿ 25 ಸರ್ವಿಸ್ ಮಾಡಿ ಏನು ಮಾಡೋಕ್ಕಾಗುತ್ತೆ ಅವರು? ಅವ್ರಿಗೆ ಆಲ್ರೆಡಿ ಎಂಥಿಸಮೇ ಹೋಗ್ಬಿಟ್ಟಿದೆ, ಕೆಲಸ ಮಾಡ್ಕೊಂಡ್ರೆ ಜನ ಮಾತ್ರ ಸಾಕು.
ಹ್ಮ್ ಹ್ಮ್.
ಬಟ್ ಅದೇ ನಮ್ಗೆ ಹಂಗಿಲ್ಲ.
ಓಕೆ.
ಓ, ನಾನು ಏನಾದ್ರು ಮಾಡಬೇಕು, ಚೇಂಜಸ್ ತರಬೇಕು.
ಎಷ್ಟು ಅವರ್ ಓದ್ತೀರಾ ಒಂದಿನಕ್ಕೆ?
It's depends. ನಾನು ಒಂದೊಂದು ದಿವಸ 8 ಅವರಿಂದ ಹಿಡಿದು 15 ಅವರ್ವರೆಗೂ ಓದ್ತೀನಿ.
ಹ್ಮ್ ಹ್ಮ್
ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ನಮ್ಮ ಕನ್ಸನ್ ಮುಂದೆ ನಮ್ಗೆ ಏನು ಅನ್ನಿಸ್ತಾ ಇಲ್ಲ, ಏನಾದರೂ ಆಗಬೇಕು. ಯಾಕಂದರೆ ನಂಬಿಕೆ ಇಟ್ಟು ಅಪ್ಪ ಅಮ್ಮ ಕಳಿಸಿದ್ದಾರೆ. ಈಗ ನಮ್ಮ ಬ್ರದರು ಅವ್ನು ಏನು ಅರ್ನ್ ಮಾಡ್ತಿದ್ದಾನೆ, ಅದ್ರಲ್ಲಿ ಇಷ್ಟು ಅಂತ ನನ್ನ ತಮ್ಮ ಓದಲಿ ಅಂತ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ಅವ್ರ ನಂಬಿಕೆಗೂ ಉಳಿಸ್ಬೇಕು ನಾವು. ಅದನ್ನ ಮಾಡಬೇಕು ಅಂತಂದರೆ ಕೆಲವು ನಮಗೆ ಜನಗಳು ಹೇಳ್ತಾರೆ, ನಿಮ್ಗೇನು ಆರಾಮಾಗಿದ್ದೀರಾ?
ಹ್ಮ್
ಹಾಂ, ಜವಾಬ್ದಾರಿ ಇದೆ ನಮ್ಮ ಮೇಲೆ. ಇಷ್ಟು ಜನ ನಂಬಿಕೆಗಳು ಕಳ್ಕೊಂಡ್ಬಿಡ್ತೀವಿ.
ಹ್ಮ್ ಹ್ಮ್.
ಒಂದು ಮಾತು ಹೇಳ್ತಾರೆ, ನಾವು ಎಷ್ಟು ಗೆದ್ದಾಗ ಎಷ್ಟು ಜನಕ್ಕೆ ಆನ್ಸರ್ ಮಾಡಬೇಕು, ಸೋತಾಗ ಅದಕ್ಕಿಂತ ಜಾಸ್ತಿ ಜನಕ್ಕೆ ಆನ್ಸರ್ ಮಾಡಬೇಕು.
ಹೌದೌದು, ಕರೆಕ್ಟ್.
ಸೊ ನಾನು ಹೇಳ್ತಿರೋದು ನಮಗೆ ಮಾಡೋಕ್ಕಾಗಲ್ಲ ಅಂತಲ್ಲ, we are not incapable.
ಹ್ಮ್ ಹ್ಮ್
ಇವ್ರು ಕರೆಕ್ಟಾಗಿ ನಮ್ಗೆ ಅವಕಾಶ ಕೊಟ್ಟಾಗ ನಾವೇನಾದ್ರೂ ಪ್ರೂವ್ ಮಾಡ್ಕೋಬೋದು. 2-3 ವರ್ಷ ಆದ್ರೂ ನಮ್ಗೇನು ಅವಕಾಶ ಸಿಕ್ಕಿಲ್ಲ ಅಂತ ನಮಗೆ ನಮ್ಮೇಲೆ ನಂಬಿಕೆ ಕಳ್ಕೊಂತೀವಿ, ಮತ್ತೆ ಮಾಡೋಣ ಎಲ್ಲಿ ಮಾಡೋಕ್ಕಾಗತ್ತೆ?
ಹ್ಮ್ ಹ್ಮ್.
ಹೇಳ್ತಾರೆ ಪೇಷನ್ಸ್ ಇರಬೇಕು. ಎಷ್ಟು ಪೇಷನ್ಸ್ ಅಂದ್ರೆ ಎಷ್ಟು ಇರ್ಬೇಕು ಮನುಷ್ಯನಿಗೆ? ಏನು ಸಾಯೋವರೆಗೂ ಪೇಷನ್ಸ್ ಇಟ್ಕೊಂಡೇ ಕೂತ್ಕೊಳ್ಳೋಕ್ಕಾಗತ್ತಾ?
ಹೌದು. ಹ್ಮ್
ಸರ್ಕಾರಕ್ಕೆ ಒಂದೇ ಮಾತು ಕೇಳೋದು, ನೀವು 5 ವರ್ಷಕ್ಕೊಂದ್ಸತಿ ಕರೆಕ್ಟಾಗಿ ಎಲೆಕ್ಷನ್ ಮಾಡಿಸ್ಕೊಂತಿದ್ದೀರಾ, ಯಾಕೆ ಜನಗಳಿಗೋಸ್ಕರ ಇದು ಮಾಡ್ತಿಲ್ಲ?
ಹ್ಮ್
ನಿಮ್ಮ ಎಲೆಕ್ಷನ್ ಬಂದಾಗ what ever emergency ಇರಲಿ, ಇನ್ನೊಂದು ಇರಲಿ, ಮತ್ತೊಂದು ಇರಲಿ, ಎಲ್ಲದಕ್ಕೂ ನಿಮಗೆ ನಿಮ್ಮದೇ ಆದ ಆ್ಯಕ್ಟ್ ಮಾಡ್ತೀರಾ, ಇದು ಲೆಜಿಸ್ಲೇಷನ್ ಪಾಸ್ ಮಾಡಿ ಎಲ್ಲ ಮಾಡ್ತೀರಾ. ದುಡ್ಡು ಏನಾದ್ರು ಬರ್ತೈತೆ ಅಂತಂದ್ರೆ ಅಲ್ಲಿಗೆ ಮಾತ್ರ ಹೋಗ್ಬಿಟ್ಟು ಎಲ್ಲ ಮಾಡ್ತಿದ್ದೀರಾ.
ಹ್ಮ್
ಯಾಕೆ ಜನಗಳಿಗೆ ಮಾಡಿ? ನಾವೇನು ಬೇರೆರಾ?
ಹ್ಮ್ ಹ್ಮ್ ಹ್ಮ್
ನಾವು ಯಾರು ಹೇಳಿ ನಾವು ಎಲ್ಲಿಗೆ ಹೋಗ್ಬೇಕು ಇವಾಗ? ಆಯ್ತು, ನಾನು ಒಬ್ಬ ಇಂಟೆಲಿಜೆಂಟ್ ಇದ್ದೀನಿ, ಫಾರಿನ್ಗೆ ಹೋಗ್ಲಾ ನಾನು? ಬಿಟ್ಬಿಟ್ಟು ದೇಶನ ತೀರಾ ಬಾಯ್ ಬಾಯ್ ಹೊಡ್ಕೊಂತೀರಾ, ಬ್ರೈನ್ ಡ್ರೈನ್ ಆಗ್ತದೆ, ಬ್ರೈನ್ ಡ್ರೈನ್ ಆಗ್ತದೆ. ನೀವು ಕರೆಕ್ಟ್ ಆಪರ್ಚುನಿಟಿ ಕೊಡ್ರಿ, ನಾವು ಯಾಕೆ ಹೋಗ್ತೀವಿ? ಈಗ ನನಗೆ ಏನು ನಮ್ಮ ದೇಶದ ಬಗ್ಗೆ ಕನ್ಸರ್ನ್ ಇಲ್ಲದೆ 2 ವರ್ಷದಿಂದ ಸುಮ್ಮನೆ ಕೂತಿದ್ದೀನಿ ನಾನು.
ಹ್ಮ್ ಹ್ಮ್.